ನೀವು ಹೊಸದಾಗಿ ಚಾನಲ್ನ ಸ್ಟಾರ್ಟ್ ಥಂಬ್ನೇಲ್. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ನಮ್ರತ. ಇವತ್ತಿನ ಒಂದು ವಿಷಯ ಏನು ಅಂತಂದರೆ, ಎಲ್ಲರೂ ಕೇಳಲಿಕ್ಕತ್ತಿದ್ರಿ ಥಂಬ್ನೇಲ್ನ ಹಾಕೋದಕ್ಕೆ ಆ್ಯಪ್ಗಳನ್ನ ಹೇಳಿ ಅಂತ ಹೇಳಿ ಹೊಸ ಆ್ಯಪನ್ನು ಹೇಳ್ತೀನಿ. ನೀವಿನ್ನೂ ಇದನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಲಘು ಲಘು ಹೋಗಿ ಡೌನ್ಲೋಡ್ ಮಾಡಿಕೊಂಡ್ರೆ, ಬಟ್ ಸೂಪರ್ ಆಗಿದೆ, ಬೆಸ್ಟ್ ಆ್ಯಪ್. ನೀವು ಹೊಸದಾಗಿ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀರಿ, ಬಟ್ ನಿಮಗೆ ಯಾವ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು ತಮ್ನೇಲ್ ಹಾಕೋದಕ್ಕೋಸ್ಕರ, ತಮ್ನೇಲ್ ಇಂಪ್ರೆಷನ್ ಆಗಿರಬೇಕು ಅಂದರೆ ಯಾವ ಆ್ಯಪನ್ನು ನಾವು ಯೂಸ್ ಮಾಡಬೇಕು ಅಂತಂದರೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ತಪ್ಪು ವಿಡಿಯೋ ಹಾಕಿದ್ದೀವಿ, ಬಟ್ ತಮ್ನೇಲ್ ಸರಿ ಇಲ್ಲ ಅಂತಂದ್ರೆ ಯಾರೂ ನಿಮಗೆ ಅಲ್ಲಿ ಕ್ಲಿಕ್ ಮಾಡಿ ನೋಡೋದಿಲ್ಲ, ಅಲ್ಲಿ ಒತ್ತಿ ನೋಡೋದಿಲ್ಲ. ಹಾಗಾಗಿ ಭಾಳ ಇಂಪ್ರೆಷನ್ ಹೋಗುವಂಥದ್ದೇ ನಮಗೆ ತಮ್ನೇಲ್ಗೆ ಹೋಗೋದು. ನೀವು ನೋಡ್ಲಿಕ್ಕತ್ತಿರಿ ಫುಲ್ ಎಲ್ಲ ಒಂದು ನೇಚರ್ ಒಳಗನ ಕೂತ್ಕೊಂಡು ವಿಡಿಯೋನ ಮಾಡೋಣ ಅಂತ. ಇದರಿಂದ ನಿಮ್ಗೆ ಖುಷಿ ಆಗುವಂಥ ವಾತಾವರಣ ಅದ. ಸೊ ಬರ್ರಿ, ಹಾಗಿದ್ರೆ ತಡ ಮಾಡೋದು ಬೇಡ, ಈ ಒಂದು ಆ್ಯಪ್ ಬಗ್ಗೆ ಹೇಳ್ಕೊಡ್ತೀನಿ. ಪ್ಲೇಸ್ಟೋರ್ಗೆ ಹೋಗಿ ಪಿಕ್ಸೆಲ್ ಲ್ಯಾಬನ್ನು ನೀವು ಡೌನ್ಲೋಡ್ ಮಾಡ್ಕೊರಿ. ನಂತರದಲ್ಲಿ ಈ ಒಂದು ಡಿಸ್ಪ್ಲೇ ಬರ್ತದೆ, ಹಿಂಗೆ ಓಪನ್ನ ಮಾಡಿರಿ. ಈಗ ಯಾವ ರೀತಿ ಎಡಿಟಿಂಗ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಸೊ ಆಪ್ಷನ್ಸ್ ಎಲ್ಲ ನೋಡ್ಕೊಳ್ತಾ ಹೋಗ್ರಿ, ಇದರಲ್ಲಿ ಏನೇನು ಬರ್ತಾವಂತ ಹೇಳಿ. ನಿಮಗೆ ಆ್ಯಪ್ ಅಂತ ಹೇಳಿದರೆ ಇನ್ನು ಸಾಕಷ್ಟು ಆ್ಯಪ್ಗಳು ಕೂಡ ಬರ್ತಾವೆ ಇದರಲ್ಲಿ, ಅದನ್ನ ಹೇಳ್ತಾ ಹೋಗ್ತೀನಿ ನಾನು. ತಮ್ನೇಲ್ಗೋಸ್ಕರ ನೀವು ಯೂಸ್ ಮಾಡ್ತೀರಿ ಅಂದರೆ ಈ ಆ್ಯಪು Pixel Lab app ಮಾತ್ರ ಸೂಪರ್ ಆಗಿದೆ, ಬಟ್ ಟ್ರೈ ಮಾಡಿ ನೋಡಿರಿ. ಸ್ಕ್ರೀನ್ ಲೆಫ್ಟಲ್ಲಿ ನಿಮಗೆ ಪ್ಲಸ್ ಮಾರ್ಕ್ ಬರ್ತದೆ, ಅಲ್ಲಿ ಫ್ರಾಮ್ ಗ್ಯಾಲರಿ ಅಂತ ಹೇಳಿ ಅದನ್ನು ಒತ್ತಿರಿ. ನಂತರ ಗ್ಯಾಲರಿಗೆ ತೊಗೊಂಡು ಹೋಗ್ತದೆ. ಅಲ್ಲಿ ನಿಮ್ಗೆ ಯಾವ ಒಂದು ಇಮೇಜ್ ಬೇಕಲ್ಲ, ಯಾವ ಒಂದು ಫೋಟೋನ ಹಾಕೊಳ್ಳೋದಕ್ಕೆ ಇಷ್ಟಪಡ್ತೀರಿ ಆ ಒಂದು ಫೋಟೋನ ಚೂಸ್ ಮಾಡಿ ಇಲ್ಲಿ ತೊಗೊಂಡು ಬರ್ರಿ. ತೊಗೊಂಡು ಬರ್ರಿ ಅಂತಂದ್ರೆ ನೀವು ಜಸ್ಟ್ ಏನಾದರೂ ಒತ್ತಿದ್ರೆ ಸಾಕು, ಆ ಫೋಟೋ ಇಲ್ಲೇ ಬರ್ತದೆ. ನಂತರ ಅದರಲ್ಲಿ ನೀವು ಸ್ವಲ್ಪ ಕ್ರಾಪ್ನ ಮಾಡ್ಕೊಂಡು ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟೇ ಒಂದು ಸೈಜಲ್ಲಿ ಕ್ರಾಪ್ನ ಮಾಡ್ಕೊಳ್ಬೋದು. ನೋಡಿದ್ರೆ ಇವಾಗ ಸ್ಕ್ರೀನ್ ಸಣ್ಣದಾಗಿ ಹೋಯಿತು. ಏನು ಮಾಡಬೇಕು, ಇದನ್ನು ಸ್ವಲ್ಪ ಎನ್ಲಾರ್ಜ್ನ ಮಾಡೋಣ. ನಿಮ್ಗೆ ಎಷ್ಟು ಸ್ಕ್ರೀನ್ ಬೇಕಾಗ್ತದಲ್ಲ ಅಷ್ಟು ಎನ್ಲಾರ್ಜ್ಗೆ ನಾವು ಇದನ್ನ ಹಾಕೊಳ್ಳೋಣ. ಸ್ಕ್ರೀನು ಸಣ್ಣದಾಗದ, ನನ್ನ ಒಂದು ನಾರ್ಮಲ್ ಫೋನಿಂದನೇ ತೋರಿಸ್ತಾ ಇರುತ್ತೆ, ಯಾವ ಒಂದು ಲ್ಯಾಪ್ಟಾಪ್ನ ನಾನಿಲ್ಲಿ ಯೂಸ್ ಮಾಡಿಲ್ಲ. ನಾರ್ಮಲಾಗಿ ಎಲ್ಲರ ಹತ್ರ ಲ್ಯಾಪ್ಟಾಪ್ ಇರೋದಿಲ್ಲ, ಹಾಗಾಗಿ ನಾನು ಫೋನಲ್ಲಿ ನಿಮಗೆ ಯಾವ ರೀತಿ ಎಡಿಟಿಂಗ್ ಮಾಡೋದನ್ನ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಇವತ್ತು. ನಂತರ ನಿಮಗೆ ಚಾನಲ್ ನೇಮ್ ಏನಾದರೂ ಹಾಕಬೇಕು ಅಂತಂದರೆ, ರೈಟಿಂಗ್ ಏನಾದರೂ ಬೇಕಾಗಿದ್ದರೆ ಕೆಳಗಡೆ ಪೆನ್ಸಿಲ್ ಮಾರ್ಕ್ ಬರುತ್ತೆ. ಸೊ ಪೆನ್ಸಿಲ್ ಮಾರ್ಕ್ ಒತ್ತಿದ್ರಿ ಅಂತಂದರೆ ಅಲ್ಲಿ ನಿಮ್ಗೆ ಏನು ಬೇಕು, ನಿಮ್ಮ ಚಾನಲ್ ಹೆಸರನ್ನ ನೀವು ಇಲ್ಲಿ ಡಿಸ್ಪ್ಲೇನಲ್ಲಿ ಹಾಕ್ಕೊಳ್ಬೋದು. ಭಾಳ ಅಂದರೆ ಭಾಳ ಈಸಿಯಾಗೂ ಅದ. ನಿಮ್ಮ ಒಂದು ಚಾನಲ್ ಹೆಸರು ಅಥವಾ ನೀವು ಯಾವುದಾದ್ರೂ ಮಾಡಿರೋಂಥ ರೆಸಿಪಿ ಹೆಸರನ್ನ ಇಲ್ಲಿ ಮೆನ್ಷನ್ನ ಮಾಡ್ಬೋದು, ಹೈಲೈಟಾಗಿ ಕಾಣಿಸ್ತದೆ. ಇಲ್ಲಿ ನಾನು ನನ್ನ ಚಾನಲ್ ಹೆಸರನ್ನ ಮೆನ್ಷನ್ ಮಾಡ್ಲಿಕ್ಕತ್ತೀನಿ. ಸೊ ಈ ರೀತಿ ನಾವು ರೈಟಿಂಗ್ಸ್ನ ಇಲ್ಲಿ ಕೊಡ್ತೀವಿ, ಲೆಟರ್ಸ್ನ. ಇವಾಗ ಎಲ್ಲ ಒಂದು ನೇಮ್ನ ಕರೆಕ್ಟಾಗಿ ಕೊಟ್ಬಿಟ್ಟು ನೀವು ಓಕೆ ಬಟನ್ನ ಹೊಡೆದ್ರಿ ಅಂತಂದರೆ ಆ ಒಂದು ನಿಮಗೆ ರೈಟಿಂಗ್ ಇಲ್ಲಿ ಬಂದು ಕೂಡುತ್ತೆ. ನಿಮ್ಗೆ ಎಷ್ಟು ಎನ್ಲಾರ್ಜ್ ಬೇಕಲ್ಲ ಅದನ್ನು ನೀವು ಮಾಡ್ಕೊಳ್ರಿ ಅಡ್ಜಸ್ಟ್ಮೆಂಟಲ್ಲಿ. ನಂತರ ಈಗ ಟಿ ಮಾರ್ಕ್ ಏನು ಕಾಣಿಸುತ್ತಲ್ಲ, ಇಲ್ಲಿ ನಾವು ಅಕ್ಷರಗಳನ್ನ ಸ್ವಲ್ಪ ಎನ್ಲಾರ್ಜನ್ನ ಮಾಡೋಣ. ಈ ರೀತಿ ನೀವು ಕಡಿಮೆ ಬೇಕಾದ್ರೆ ಕಡಿಮೆ ಮಾಡ್ಕೊಳ್ಬೋದು, ನೀವು ಸೈಜ್ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿನೂ ಕೂಡ ಇದರಲ್ಲಿ ಮಾಡ್ಕೊಳ್ಬೋದು. ಸೊ ಸೈಜ್ ಎಲ್ಲ ಫೈನಲ್ ಆದಮೇಲೆ ನಂತರ ನೀವು ಓಕೆ ಬಟನ್ ಕೊಟ್ರಿ ಅಂದರೆ ಈ ಥರ ಕರೆಕ್ಟಾಗಿ ಕೂತ್ಬಿಡುತ್ತೆ. ಇನ್ನು ಕಲರ್ ಯಾವ ಬೇಕು ನೋಡಿಕೊಂಡು ಆಪ್ಷನ್ನ ಇಲ್ಲಿ ಚೂಸ್ ಮಾಡ್ಕೊಳ್ರಿ. ಇಲ್ಲಿ ನಿಮ್ಗೆ ಸಾಕಷ್ಟು ಕಲರ್ಗಳು ಸಿಗ್ತಾವೆ. ಯಾವ ಒಂದು ಕಲರ್ ನಿಮ್ಗೆ ಇಷ್ಟ ಆಗ್ತದೆ ಆ ಒಂದು ಕಲರ್ನ ಇಲ್ಲಿ ಯೂಸ್ ಮಾಡ್ಕೋಬೋದು.
ಜಾಸ್ತಿ ಹೈಲೈಟ್ ಆಗುವಂಥ ಕಲರ್ಗಳನ್ನ ಯೂಸ್ ಮಾಡ್ಕೊಳ್ರಿ. ಇದರಿಂದ ಥಂಬ್ನೇಲ್ ಸೂಪರಾಗಿ ಕಾಣಿಸುತ್ತೆ. ಇಲ್ಲಿ ನಿಮಗೆ ಬೇಕಾದಷ್ಟು ವೆರೈಟಿ ಫಾಂಟ್ಸ್ಗಳು ಸಿಗುತ್ತೆ. ಇದನ್ನು ಕೂಡ ನೀವು ಚೂಸ್ ಮಾಡಿಕೊಂಡು ಸ್ವಲ್ಪ ಹೈಲೈಟಾಗಿ ಕಾಣಿಸೋದಕ್ಕೋಸ್ಕರ ನಾನು ಇದನ್ನ ಯೂಸ್ ಮಾಡ್ಕೊಳ್ತೀನಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಫಾಂಟನ್ನ ಯೂಸ್ ಮಾಡಿಕೊಂಡು ಹಾಕ್ಕೊಳ್ರಿ. ಸೊ ಈ ಒಂದು ಬೆಸ್ಟ್ ಆ್ಯಪ್ ಆದಮೇಲೆ ನೆಕ್ಸ್ಟ್ ಒಂದು ಕನ್ವಾ ಆ್ಯಪ್ ಅಂತ ಬರುತ್ತೆ. ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಎಡಿಟಿಂಗ್ ಎಲ್ಲ ಆದಮೇಲೆ ಸ್ವಲ್ಪ ಲೆಟರ್ ದೊಡ್ಡದು ಕಾಣಿಸ್ಲಿಕ್ಕೆ, ಹಾಗಾಗಿ ಸ್ವಲ್ಪ ನಾವು ಕಡಿಮೆನೇ ಮಾಡ್ಕೊಳ್ಳೋಣ ಲೆಟರ್ ಸೈಜ್ನ. ಇನ್ನು ಹೆಸರುಗಳು ನಮಗೆ ಸೂಪರಾಗಿ ಕಾಣಿಸ್ಬೇಕು ಅಂತ ಹೇಳಿ ನಾವು ಸ್ಟ್ರೋಕ್ಗಳನ್ನ ಬೇಕಾದರೆ ಚೇಂಜ್ ಮಾಡ್ಕೊಳ್ಬೋದು. ಇದಕ್ಕೆ ಸ್ಟ್ರೋಕ್ ಕೊಡೋದ್ರಿಂದ ಏನಾಗುತ್ತೆ, ಹೈಲೈಟ್ ಆಗಿ ಕಾಣಿಸ್ತದೆ ಹೆಸರು. ಎಲ್ಲ ಆ್ಯಪ್ ಆಯಿತು, ಮತ್ತು ನಿಮಗೆ ಕನ್ವಾ ಆಯಿತು. ನೆಕ್ಸ್ಟ್ ಆ್ಯಪ್ ಯಾವುದು ಅಂತಂದರೆ ನೆಕ್ಸ್ಟ್ ಬರುವಂಥದ್ದೇ ಫೋಟೋಶಾಪ್ ಆ್ಯಪ್ನು ಕೂಡ ಬರುತ್ತೆ. ಅದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು, ಬಟ್ ಸ್ವಲ್ಪ ಟಫ್ ಆಗಿರ್ತದೆ. ನೋಡಿಕೊಂಡು ನೀವು ಯಾವ ಒಂದು ಆ್ಯಪ್ ಬೇಕು ಈ ಒಂದು ಮೂರು ಆ್ಯಪ್ನ ಯೂಸ್ ಮಾಡ್ಕೊಳ್ಬೋದು ನೀವು. ನೋಡಿದ್ರಲ್ಲ ಪಿಕ್ಸೆಲ್ ಲ್ಯಾಬನ್ನು ನಾವು ಯಾವ ರೀತಿ ಎಲ್ಲ ಯೂಸ್ ಮಾಡ್ಬೋದು ಅಂತ ಹೇಳಿ ಹೇಳ್ಕೊಟ್ಟಿನಿ. ಸೊ ಇದನ್ನ ನೋಡಿಕೊಂಡು ಕಲ್ಕೊಳ್ಳಿ. ನಿಮ್ಗೆ ಏನಾದರೂ ಇದರಲ್ಲಿ ಎಡಿಟಿಂಗ್ ಬೇಕು ಅಂತಂದರೆ ಈಸಿಯಾಗಿಯೇ ಹೇಳ್ಕೊಟ್ಟಿನಿ, ಮಾಡ್ಕೊರಿ. ಥಂಬ್ನೇಲ್ ಸೂಪರಾಗಿ ಹಾಕೋದಕ್ಕೆ ಟ್ರೈ ಮಾಡಿರಿ. ಬೇರೆ ಆ್ಯಪೆಲ್ಲ ಕಂಪೇರ್ ಮಾಡಿದರೆ ಈ ಪಿಕ್ಸೆಲ್ ಲ್ಯಾಬ್ ಮಾತ್ರ ಸೂಪರ್ ಆಗಿದೆ. ಬಟ್ ಆಮೇಲೆ ಇನ್ನೂ ಒಂದು ಏನಂದರೆ ಬಹಳ ಈಸಿ ಆಗಿದೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೇನು ಹೊಸದಾಗಿ ಚಾನಲ್ನ ಕ್ರಿಯೇಟ್ ಮಾಡಿದಿರಿ ಅಂದರೆ ಅವ್ರಿಗೆ ಟಫ್ ಆಗೋದಿಲ್ಲ ಈ ಒಂದು ಆ್ಯಪು. ನಂತರ ಫೋಟೋ ಆಯಿತು ಗ್ಯಾಲರಿಯಿಂದ. ನೆಕ್ಸ್ಟ್ ಹೆಸರನ್ನು ಕೂಡ ನಾವಿಲ್ಲಿ ಮೆನ್ಷನ್ನ ಮಾಡಿದ್ದೀವಿ. Then ನಮ್ಮ ಒಂದು ಫೋಟೋ ಹಾಕ್ಕೊಳ್ಬೇಕು ಅಂತಂದರೆ ಅದನ್ನು ಯಾವ ರೀತಿ ಎಡಿಟಿಂಗ್ನ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ನೀವು ಫೋಟೋನ ಚೂಸ್ ಮಾಡಿಕೊಂಡು ಅದನ್ನ ಕ್ರಾಪ್ನ ಮಾಡ್ಕೊಳ್ರಿ. ಕ್ರಾಪ್ನ ಮಾಡ್ಕೊಂಡಾಗ ಸೊ ನಾವು ಇದರಿಂದ ಏನಂದ್ರೆ ಕಟ್ನ ಮಾಡ್ಕೊಳ್ಬೋದು. ಯಾವ ರೀತಿ ಕಟ್ನ ಮಾಡ್ಕೊಳ್ತೀವಿ ನೋಡೋಣ ಬರ್ರಿ. ಈ ಆಪ್ಷನಲ್ಲಿ ನಿಮಗೆ ಎರೇಸರ್ ಒಂದು ಆಪ್ಷನ್ ಸಿಗುತ್ತೆ. ಅದರಲ್ಲಿ ಸ್ವಲ್ಪ ನೀವು ಈ ರೀತಿ ಎನ್ಲಾರ್ಜ್ನ ಮಾಡ್ಕೊಳ್ಬೋದು ಸೈಜ್ ಬೇಕಂದರೆ. ಇಲ್ಲ ಕಡಿಮೆ ಬೇಕು ನಮಗೆ ಎರೇಸರು ರಬ್ಬರು ಅಂತಂದರೆ ನೀವು ಕಡಿಮೆನೂ ಕೂಡ ಮಾಡಿಕೊಂಡು ಈ ರೀತಿ ಅರೇಸ್ನ ಮಾಡ್ಕೊಳ್ಬೋದು. ಬ್ಯಾಕ್ಗ್ರೌಂಡ್ ನಮಗೆ ಯಾವುದೂ ಬೇಡಪ್ಪ, ಬರೀ ಜಸ್ಟ್ ನಾನೊಂದೇ ಹೈಲೈಟ್ ಆಗಬೇಕು ಅಂದರೆ ಈ ರೀತಿ ನೀವು ಎಲ್ಲನೂ ತೆಗಿತಾ ಹೋಗಬೇಕಷ್ಟೆ. ಕ್ಲೀನಾಗಿ ಫೋಟೋ ನಮಗೇನು ಬೇಕಲ್ಲ ಅದಷ್ಟೇ ಮೇನಾಗಿ ನಾವು ಬಿಟ್ಕೊಂಡು ಇನ್ನು ಉಳ್ಕಿದೆಲ್ಲನೂ ನಾವು ಹಿಂಗೆ ಅರೇಂಜ್ ಮಾಡ್ತಾ ಹೋಗೋಣಂತ. ನಿಮಗೆ ತಮ್ನೇಲಿಗೆ ಫೋಟೋ ಹಾಕೋದಕ್ಕೆ ಇಷ್ಟ ಇಲ್ಲ ಅಂದರೆ ಫೋಟೋ ಹಾಕದಿದ್ರು ಕೂಡ ನಡೀತದೆ. ನಿಮಗೆ ಇದರ ಬಗ್ಗೆ ಎಲ್ಲ ತಿಳಿಲಿ ಅಂತ ಹೇಳಿ ನಾನು ಒಂದೊಂದಾಗಿ ತಿಳಿಸೋದಕ್ಕೆ ಪ್ರಯತ್ನ ಪಡ್ಲಿಕ್ಕತ್ತೀನಿ. ಸೊ ಇವಾಗ ನೋಡಿದ್ರಲ್ಲ, ಆಲ್ಮೋಸ್ಟ್ ಆಗಿ ಎಲ್ಲ ನಮ್ಗೆ ಕರೆಕ್ಟಾಗಿ ಕ್ರಾಪ್ ಆಗ್ಯದ ಪಿಕ್ಚರು. ನೋಡಿದ್ರಲ್ಲ ಎಷ್ಟು ಈಸಿ ಪಿಕ್ಸೆಲ್ ಲ್ಯಾಬನ್ನು ನಾವು ಯೂಸ್ ಮಾಡೋದು. ತಮ್ನೇಲ್ನ ಕ್ರಿಯೇಟ್ ಮಾಡೋದಕ್ಕೋಸ್ಕರ ನಿಮ್ಗೆ ಇಷ್ಟು ನಾನು ಆ್ಯಪ್ಗಳನ್ನ ಹೇಳಿದ್ದೀನಿ. ನಿಮ್ಗೆ ಯಾವ ಒಂದು ಆ್ಯಪ್ ಈಸಿ ಆಗುತ್ತೋ ಅದನ್ನ ಡೌನ್ಲೋಡ್ ಮಾಡಿಕೊಳ್ರಿ. ಈ ಮೂರು ಆ್ಯಪ್ಗಳು ಕೂಡ ನಿಮಗೆ ಈಸಿ ಆಗೋಂಗೆ ಇದೆ. ಬಟ್ ಸ್ವಲ್ಪ ಫೋಟೋಶಾಪು ಸ್ವಲ್ಪ ಕಷ್ಟ ಅದು ಬಿಟ್ಟರೆ ಪಿಕ್ಸೆಲ್ ಲ್ಯಾಬ್ ಮಾತ್ರ ಸೂಪರ್ ಆಗಿದೆ, ಟ್ರೈ ಮಾಡಿರಿ. ಸೂಪರ್ ಆಗಿದೆ ಅಂತ ಹೇಳೋದಕ್ಕಿಂತ ನಿಮ್ಗೆ ಈಸಿ ಆಗ್ತದೆ ಪಿಕ್ಸೆಲ್ ಲ್ಯಾಬ್. ಫೋಟೋದು ಕ್ರಾಪ್ ಆಗಿದೆ. ಇನ್ನು ನೆಕ್ಸ್ಟ್ ಈ ರೀತಿ ಬರ್ತದೆ ಫೋಟೋ. ನಿಮಗೆ ಎಲ್ಲಿ ಒಂದು ಸೈಜು ಯಾವ ರೀತಿ ಬೇಕು, ಎಷ್ಟು ಸೈಜಲ್ಲಿ ಬೇಕು ನೀವು ಕರೆಕ್ಟಾಗಿ ನೋಡಿಕೊಂಡು ಅದನ್ನ ಅಡ್ಜಸ್ಟ್ಮೆಂಟ್ನ ಮಾಡ್ಕೊಳ್ರಿ. ಇವಾಗ ಏನಾಯಿತು, ಈ ಫೋಟೋ ನಮ್ಗೆ ಮೇಲೆ ಕಾಣಿಸ್ಲಿಕ್ಕೆ ಅಕ್ಷರ, ಬಟ್ ಬ್ಯಾಕ್ ಸೈಡ್ ಹೋಗಿದೆ. ಆವಾಗೂ ಕೂಡ ನೀವು ಅಡ್ಜಸ್ಟ್ನ ಮಾಡ್ಕೊಳ್ಬೋದು ಇಲ್ಲಿ. So photo inside back side ಅಂತ ಹೇಳಿ ಇರ್ತದೆ. ಅದನ್ನ ನೋಡ್ರಿ, ಈ ಥರ ಬ್ಯಾಕ್ ಸೈಡ್ ಬೇಕಂದ್ರೆ ಬ್ಯಾಕ್ ಸೈಡ್ ಹಾಕೊಳ್ಬೋದು, ಇನ್ಸೈಡ್ ಬೇಕು ಅಂತಂದರೆ ನೀವು ಮೇಲೆ ಫ್ರಂಟ್ಗೆ ಹಾಕೊಳ್ಬೋದು.
ನೀವು ಹೊಸದಾಗಿ ಕ್ರಿಯೇಟ್ನ ಮಾಡಿದಿರಿ ಚಾನಲ್ನ ಅಂತಂದರೆ ಸೂಪರ್ ಆಗಿರೋ ಆ್ಯಪ್ನ ಮಿಸ್ ಮಾಡ್ಕೊಳ್ಬೇಡ್ರಿ, ಹಾಗೆ ಟ್ರೈ ಮಾಡಿ ನೋಡಿರಿ. ಬಟ್ ಕಂಪ್ಲೀಟಾಗಿ ನೋಡಿರಿ, ವಿಡಿಯೋನ ಸ್ಕಿಪ್ ಮಾಡಿದೆ. ಲಾಸ್ಟ್ ಒಳಗೆ ಎಲ್ಲ ಮುಗೀತಪ್ಪ ಎಡಿಟಿಂಗ್ ಅಂತಂದಮೇಲೆ ನಾನು ಈ ರೀತಿ ಸ್ಕ್ರೀನ್ಶಾಟ್ನ ತಗೊಂಡು ಬಿಡ್ತೀನಿ. ಅದನ್ನೇನು ಸೇವ್ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಸೇವ್ ಮಾಡ್ಕೊಳಕ್ಕೆ ಹೋಗೋದು, ಅದು ಅಡ್ಜಸ್ಟ್ಮೆಂಟ್ನ ಮತ್ತು ಹೆಚ್ಚು ಕಡಿಮೆ ಆಗೋದು, ನಿಮಗೂ ಅದು ಕನ್ಫ್ಯೂಸ್ ಆಗೋದು, ಅದೆಲ್ಲ ಏನು ಬೇಡಲ್ಲ. ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆದ ನಂತರ ನಾವು ಬರೀ ಈಗ ಯೂಟ್ಯೂಬ್ಗೆ ಹೋಗೋಣ. ಪ್ಲಸ್ ಮಾರ್ಕೆಲ್ಲ ಕೊಟ್ಟಾಗ ನಿಮಗೆ ಯಾವ ಒಂದು ವೀಡಿಯೋ ಬೇಕಲ್ಲ ಆ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ರಿ. ನಂತರ ಆ ಒಂದು ವೀಡಿಯೋ ಸೆಲೆಕ್ಟ್ ಆದ ನಂತರ ಇವಾಗ ಬರೋವಂಥ ಇಮೇಜ್ ನೋಡಿರಿ. ಇಲ್ಲಿ ನಾವು ಲೆಫ್ಟಲ್ಲಿ ಒಂದು ಮಾರ್ಕ್ ಬರುತ್ತೆ. ಫಸ್ಟ್ ಒಂದು ಫೋಟೋನ ಚೂಸ್ ಮಾಡಿಕೊಂಡು ನಾವು ಇಲ್ಲಿಗೆ ತೊಗೊಂಡು ಬರೋಣ. ನೋಡಿದಿಲ್ಲ, ಫಸ್ಟ್ ಫೋಟೋನೇ ಅದೇ ಇದೆ, ನಾನು ಸ್ಕ್ರೀನ್ಶಾಟ್ ತಗೊಂಡಿರುವಂಥದ್ದು. ಆ ಒಂದು ತಮ್ನೇಲ್ಗೆ ಕರೆಕ್ಟಾಗಿ ಕೂಡುವಂಥ ಸೈಜೇ ಇದೆ ನೋಡಿದಿಲ್ಲ. ಸೇವ್ ಮಾಡ್ಕೊಳ್ರಿ. ಕರೆಕ್ಟಾಗಿ ಇವಾಗ ಮ್ಯಾಚ್ ಆಗಿದೆ ನಮ್ಮ ಒಂದು ತಮ್ನೇಲ್. ಸೊ ಈ ವಿಡಿಯೋ ಹೆಂಗೆ ಅನಿಸ್ತು?
ಸೊ ನೋಡಿದಲ್ಲ, ಈ ಆ್ಯಪ್ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ಹಾಗಾಗಿ ಭಾಳ ಈಸಿನೂ ಅದ, ನಿಮ್ಗೇನು ಭಾಳ ಕಷ್ಟ ಆಗುವಂಥ ಆ್ಯಪ್ ಏನಲ್ಲ.